ಅಮೆರಿಕ ದೇಶದಲ್ಲಿ ದೊಡ್ಡ ಬೆಳವಣಿಗೆ ಆಗಿದೆ ಅಂತ ಹೇಳ್ಬೋದು. ಏನಪ್ಪಾ ಅಂತ ನೀವು ಕೇಳಿದ್ರೆ, ಅಮೆರಿಕದ ಮಾಜಿ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಅವರ ಮೇಲೆ ಗುಂಡಿನ ದಾಳಿಯಾಗಿದೆ. ಇನ್ನ ಸ್ವಲ್ಪ ತಿಂಗಳಲ್ಲೇ ನವೆಂಬರ್ 2024ರಲ್ಲಿ ಅಧ್ಯಕ್ಷೀಯ ಚುನಾವಣೆ ಅಮೆರಿಕದಲ್ಲಿ ನಡೀತಿತ್ತು. ಅದಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಸ್ಪರ್ಧೆ ಮಾಡ್ತಾ ಇದ್ರು. ಆ ಸ್ಪರ್ಧೆಗೋಸ್ಕರನೇ ಇವಾಗ ದೊಡ್ಡ ಎಲೆಕ್ಷನ್ ಕ್ಯಾಂಪೇನ್ ನಡೆಸ್ತಾ ಇದ್ರು. ಪಬ್ಲಿಕ್ ಅಲ್ಲಿ ಅವರು ಮಾತಾಡಕ್ಕೆ ಒಂದು ಕ್ಯಾಂಪೇನ್ ನಡೆಸ್ಬೇಕಾದ್ರೆ ಅವ್ರ ಮೇಲೆ ಗುಂಡಿನ ದಾಳಿ ಆಗಿದೆ. ಅವರು ಜಸ್ಟ್ ಮಿಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಏನಿದು ಇಷ್ಟೊಂದು ದೊಡ್ಡ ವಿಷಯ ಅಂತ ನೀವು ಅನ್ಕೊಂತಿದ್ರೆ ಬನ್ನಿ, ವಿಡಿಯೋಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಡೊನಾಲ್ಡ್ ಟ್ರಂಪ್ ಅವರು ಜಸ್ಟ್ ಮಿಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಹೇಳ್ತೀನಿ ಅಂದ್ರೆ, ಅವ್ರಿಗಾಗಿರೋ ಗುಂಡಿನ ದಾಳಿ ಅವರ ಮೈ ಮೇಲೆ ಯಾವುದೇ ಅಂಗಕ್ಕೆ ತಾಗ್ದಲೆ ಕಿವಿ ಹತ್ರ ಹೋಗ್ಬಿಟ್ಟು ಜಸ್ಟ್ ಮಿಸ್ ಆಗಿದ್ದಾರೆ. ಇಲ್ಲಾಂದ್ರೆ ಪ್ರಾಣಕ್ಕೆ ದೊಡ್ಡ ಕುತ್ತನೆ ತರ್ತಾ ಇತ್ತು. ಅಮೆರಿಕ ದೇಶದ ಪೆನ್ಸಿಲ್ವೇನಿಯಾ ಅನ್ನೋ ಒಂದು ರಾಜ್ಯದಲ್ಲಿ ಬೂತಲ್ ಕೌಂಟಿ ಅಂತ ಒಂದು ಜಾಗ ಇದೆ. ಅಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ನಡೆಸಬೇಕಾದ್ರೆ ಸಾವಿರಾರು ಜನರು ಸೇರಿರ್ತಾರೆ. ಅವಾಗ ಈ ಗುಂಡಿನ ದಾಳಿ ಆಗಿದೆ. ಅಮೆರಿಕದಲ್ಲಿ ಹಲವು ಬಾರಿ ಈ ತರ ಅಧ್ಯಕ್ಷರಿಗೆ ಗುಂಡಿನ ದಾಳಿ ಆಗಿದೆ. ಇದರಲ್ಲಿ ಮುಖ್ಯವಾಗಿ ಜಾನ್ ಎಫ್ ಕೆನಡಿ ಅವರಿಗೆ ಯಾವಾಗ ಗುಂಡಿನ ದಾಳಿ ಆಗುತ್ತೋ ಅವರು ಸತ್ತೇ ಹೋಗ್ಬಿಡ್ತಾರೆ, ಅದೇ ಜಾಗದಲ್ಲೇ ಸತ್ತೋಗ್ತಾರೆ. ಅದೇ ರೀತಿ ಅಮೆರಿಕ ಬಿಟ್ಟು ಬೇರೆ ದೇಶದಲ್ಲೂ ಕೂಡ ಈ ತರ ಗುಂಡಿನ ದಾಳಿ ಆಗಿದೆ. ನಮ್ಮ ದೇಶ ಭಾರತದಲ್ಲಿ ಕೂಡ ಇಂದಿರಾ ಗಾಂಧಿ ಅವರಿಗೆ ಇದೇ ತರ ಗುಂಡಿನ ದಾಳಿಯಾಗಿ ಅವರು ಮೃತಪಟ್ಟಿದ್ರು. ಅದೇ ರೀತಿ ನಮ್ಮ ಪಕ್ಕದ ಪಾಕಿಸ್ತಾನ ದೇಶದಲ್ಲಿ ಕೂಡ ಬೆನಜೀರ್ ಭುಟ್ಟೋ ಅವರು ಯಾವಾಗ ಪ್ರೆಸಿಡೆಂಟ್ ಅಥವಾ ಪ್ರೈಮ್ ಮಿನಿಸ್ಟರ್ ಎಲೆಕ್ಷನ್ಗೆ ಈ ತರ ಓಪನ್ ಜೀಪ್ ಅಲ್ಲಿ ಕ್ಯಾಂಪೇನ್ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಅವರ ಮೇಲೆ ಕೂಡ ಗುಂಡಿನ ದಾಳಿಯಾಗಿ ಅವರು ಅಲ್ಲೇ ಮೃತಪಟ್ಟಿದ್ರು. ಒಂದು ಸರ್ವೆ ಪ್ರಕಾರ ಅಮೆರಿಕದ ಇವಾಗಿನ ಅಧ್ಯಕ್ಷೀಯ ಚುನಾವಣೆ ಏನ್ ನಡೀತಿದೆ, ಇದರಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಖಂಡಿತವಾಗಿ ಗೆದ್ದೇ ಗೆಲ್ತಾರೆ ಅಂತ ಸರ್ವೆ ಮಾಹಿತಿ ಬರ್ತಾ ಇದೆ. ಅದರಲ್ಲಿ ಅವರು ತಿಳಿಸ್ತಿದ್ದಾರೆ, ಡೊನಾಲ್ಡ್ ಟ್ರಂಪ್ ಅವರು ಗೆಲ್ತಾರೆ ಹಾಗೂ ಸಿಕ್ಕಾಪಟ್ಟೆ ದೊಡ್ಡ ಬಹುಮತದಲ್ಲೇ ವಿನ್ ಆಗ್ತಾರೆ ಎಲೆಕ್ಷನ್ ಅಂತ. ಅಮೆರಿಕ ಒಂದು ದೊಡ್ಡ ದೇಶವಾದ್ರೂ ಕೂಡ ಇಂಥ ಒಂದು ದೊಡ್ಡ ದೇಶದಲ್ಲಿ ಹಲವಾರು ಸೆಕ್ಯೂರಿಟಿ ಮೆಷರ್ಸ್ ಅವ್ರು ಯಾವಾಗ್ಲೂ ತಗೊಂತಾರೆ. ತುಂಬಾ ಸೆಕ್ಯೂರಿಟಿ ಇದ್ದೇ ಇರುತ್ತೆ. ಈ ತರ ಕ್ಯಾಂಪೇನ್ಗಳು ನಡೆದ್ರು ಅಷ್ಟೊಂದು ಸೆಕ್ಯೂರಿಟಿ ಇದ್ರು ಕೂಡ ಇಂಥ ದೊಡ್ಡ ಸೆಕ್ಯೂರಿಟಿ ಲೋಪದೋಷ ಅಥವಾ ಸೆಕ್ಯೂರಿಟಿ ಲ್ಯಾಪ್ಸ್ ಯಾಕಾಯ್ತು ಅನ್ನೋದೇ ದೊಡ್ಡ ಪ್ರಶ್ನೆ ಕಾಡಿದೆ. ಆವಾಗ ಡೊನಾಲ್ಡ್ ಟ್ರಂಪ್ ಅವರು ಪೆನ್ಸಿಲ್ವೇನಿಯಾ ರಾಜ್ಯದಲ್ಲಿ ಒಂದು ಎಲೆಕ್ಷನ್ ಕ್ಯಾಂಪೇನ್ ನಡೆಸಿರ್ತಾರೆ. ಸಾವಿರಾರು ಜನ ಸೇರಿರ್ತಾರೆ. ಈಗ ಬಿಳಿ ವರ್ಣದ ಒಬ್ಬ ಯುವಕ ಥಾಮಸ್ ವೇಲ್ ಅನ್ನೋ ಒಬ್ಬ ಯುವಕ ಏನ್ ಮಾಡ್ತಾನೆ, ಅವನೊಂದು ದೊಡ್ಡ ಬಿಲ್ಡಿಂಗ್ ಮೇಲೆ ಹತ್ರದಲ್ಲೇ ಒಂದು ಕ್ಯಾಂಪೇನ್ ಹತ್ರದಲ್ಲೇ ಒಂದು ಬಿಲ್ಡಿಂಗ್ ಅಲ್ಲಿ ಎಲ್ಲಿ ಭಾಷಣ ನಡೆಸ್ತಿರ್ತಾರಲ್ವಾ, ಅಲ್ಲಿಂದ ಸಿಕ್ಕಾಪಟ್ಟೆ ಹತ್ರದಲ್ಲೇ ಕೂಗಳ್ತೆ ದೂರದಲ್ಲೇ ಒಂದು ಬಿಲ್ಡಿಂಗ್ ಏರಿ ಕೂತಿರ್ತಾನೆ. ಅಲ್ಲಿ ಅವನು ಮಲಗ್ಬಿಟ್ಟು ಒಂದು ಸ್ನೈಪರ್ ತರ ರೈಫಲ್ ನ ಇಟ್ಕೊಂಡು ಇವರು ಬರದ್ನೆ, ಡೊನಾಲ್ಡ್ ಟ್ರಂಪ್ ಅವರು ಬರದ್ನೆ ಯಾವಾಗ ಭಾಷಣಕ್ಕೆ ಬರ್ತಾರೆ ಅದನ್ನ ಕಾಯ್ಕೊಂಡು ಕೂತಿರ್ತಾನೆ. ನಿಮ್ಗೆ ಗೊತ್ತಿರ್ಲಿ, ಈ ಸೆಕ್ಯೂರಿಟಿ ಅವ್ರಿಗೆ ಯಾರಿಗೂ ಗೊತ್ತಾಗಲ್ಲ, ಅಲ್ಲೊಬ್ಬ ಕೂತಿಯನ್ನೇ ಆರಾಮಾಗಿ ಮಲ್ಕೊಂಡು ಕಾಯ್ತಾ ಇದ್ದಾನೆ ಸ್ನೈಪರ್ ತರ ಒಂದು ದೊಡ್ಡ ರೈಫಲ್ ಇಟ್ಕೊಂಡು ಅಂತ. ಅಮೆರಿಕದ ದೇಶದಲ್ಲಿ ನಿಮ್ಗೆ ಗೊತ್ತಿರ್ಲಿ, ನಮ್ಮ ದೇಶದ ತರ ಒಂದು ವೆಪನ್ ತಗೋಬೇಕು ಅಂದ್ರೆ, ಗನ್ಗಳನ್ನ ತಗೋಬೇಕು ಅಂದ್ರೆ ತುಂಬಾ ಕಷ್ಟ ಆಗಲ್ಲ. ಆರಾಮಾಗಿ ಅವ್ರಿಗೆ ಲೈಸೆನ್ಸ್ ಸಿಕ್ಬಿಡುತ್ತೆ. ದೊಡ್ಡ ದೊಡ್ಡ ರೈಫಲ್ಗಳು, ಹಲವಾರು ಈ ತರ ಸ್ನೈಪರ್ ತರ ರೈಫಲ್ಗಳು ಕೂಡ ಲೈಸೆನ್ಸ್ ಸಿಗೋದು ಸುಲಭವಾಗ್ಬಿಟ್ಟಿದೆ. ಒಂದು 20 ವರ್ಷ ಆಗ್ಬಿಟ್ರೆ ಸಾಕು, ನೀವು ಆ ಸ್ಟೇಟ್ ನ ರೂಲ್ಸ್ ಪ್ರಕಾರ, ಲಾ ಪ್ರಕಾರ ನೀವು ಹೋಗಿ ಲೈಸೆನ್ಸ್ ಮುಖಾಂತರ ಗನ್ಗಳನ್ನ ಖರೀದಿಸಬಹುದು. ಈ ತರ ಒಂದು ಖರೀದಿಸಿದ ಗನ್ ಅಲ್ಲಿ ಅವನೇನ್ ಮಾಡ್ತಾನೆ, ಶೂಟ್ ಮಾಡ್ತಾನೆ. ಈ ಶೂಟ್ ಮಾಡೋದ್ರಿಂದ ಅವರು ಕೂಗಳತೆ ದೂರದಿಂದ ಜಸ್ಟ್ ಮಿಸ್ ಆದ್ರೂ ಕೂಡ ಒಬ್ರು ಅಲ್ಲಿ ಹತ್ರದಲ್ಲೇ ಇರೋರ್ಗೆ ಗುಂಡಿನ ದಾಳಿ ಬೀಳುತ್ತೆ, ಅವರು ಕೂಡ ಸತ್ತೋಗ್ತಾರೆ. ಅದೇ ರೀತಿ ಇಬ್ರು ಅಮೆರಿಕನ್ ಸಿಟಿಸನ್ ಗಳಿಗೆ ತುಂಬಾ ಮಾರಣಾಂತಿಕವಾಗಿ ಗಾಯಗಳು ಕೂಡ ಆಗುತ್ತೆ. ಅವ್ರನ್ನ ತಕ್ಷಣಕ್ಕೆ ಹಾಸ್ಪಿಟಲ್ ಕೂಡ ಕರ್ಕೊಂಡು ಹೋಗ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿರೋ ಸೆಕ್ಯೂರಿಟಿಗಳಿಗೆ, ಪೊಲೀಸ್ ಆಫೀಸರ್ಗಳಿಗೆ ಒಂದು ಚೂರು ಮಾಹಿತಿ ಇರಲ್ಲ, ಎಲ್ಲಿಂದ ಗುಂಡು ಬಂತು ಅನ್ನೋದು ಸ್ವಲ್ಪ ಕೂಡ ಅವ್ರಿಗೆ ಐಡೆಂಟಿಫೈ ಕೂಡ ಮಾಡಕ್ ಆಗ್ತಿರಲ್ಲ. ಆದ್ರೆ ಕ್ರೌಡ್ ಅಲ್ಲಿರೋ ಜನರು ಗುರುತಿಸಿ ಹೇಳ್ತಾರೆ, ನೋಡಿ ಅಲ್ಲೊಬ್ಬ ಮಲ್ಕೊಂಡಿದ್ದಾನೆ, ಅಲ್ಲೊಬ್ಬ ಕಾಯ್ತಾ ಇದ್ದಾನೆ, ಒಬ್ಬ ಗುಂಡಿಟ್ಕೊಂಡು ಅಥವಾ ಗನ್ ಇಟ್ಕೊಂಡು ಕಾಯ್ತಾ ಇದ್ದಾನೆ ಅನ್ನೋದು ಕ್ರೌಡ್ ಅಲ್ಲಿ ಇರೋರು ಹೇಳಿದಾಗ್ಲೇ ಅವ್ರಿಗೆ ಗೊತ್ತಾಗೋದು. ಅಲ್ಲೊಬ್ಬ ಮನುಷ್ಯ ಕಾಯ್ತಾ ಇದ್ದಾನೆ ಡೊನಾಲ್ಡ್ ಟ್ರಂಪ್ ಅವ್ರಿಗೆ, ಅವನೇ ಗುರಿ ಮಾಡಿ ಗನ್ ಅಲ್ಲಿ ಹೊಡೆದಿರೋದು ಅಂತ. ಅವಾಗ ಅವನ್ನ ಹಿಡ್ಕೊಳಕ್ಕೆ ಅವರು ರಿಟಾಲಿಯೇಟ್ ಮಾಡಕ್ಕೆ ಫೈರ್ ಮಾಡ್ತಾರೆ. ಈ ಫೈರಿಂಗ್ ಅಲ್ಲಿ ಆ ವ್ಯಕ್ತಿ ಅವನೇನು ಡೊನಾಲ್ಡ್ ಟ್ರಂಪ್ ಅವ್ರನ್ನ ಸಾಯಿಸ್ಲಿಕ್ಕೆ ಬಂದಿದ್ದ, ಅವನು ಅಲ್ಲೇ ಹತನಾಗ್ತಾನೆ, ಅಲ್ಲೇ ಸತ್ತು ಹೋಗ್ಬಿಡ್ತಾನೆ. ಗುಂಡಾರಿಸಿದ ವ್ಯಕ್ತಿ ಯಾವ ಸಂಘಟನೆಗೆ ಸೇರಿದಾನೆ, ಯಾವ ವಿಷಯಕ್ಕೆ ಈ ತರ ಮಾಡಿದಾನೆ, ಏನಾದ್ರು ಪರ್ಸನಲ್ ಅವ್ರಿಗೆ ಅಜೆಂಡಾ ಇತ್ತಾ, ಅವ್ರ ಮೇಲೆ ಏನಾದ್ರು ತುಂಬಾ ಪರ್ಸನಲ್ ಏನಾದ್ರು ಕೋಪ ಇತ್ತಾ ಡೊನಾಲ್ಡ್ ಟ್ರಂಪ್ ಅವ್ರ ಮೇಲೆ ಏನಾದ್ರು ಇನ್ನ ಕಂಡಿಡ್ದಿಲ್ಲ. ಯಾವುದೇ ರೀತಿ ಸೆಕ್ಯೂರಿಟಿ ಅವರು ಕೂಡ ಇದು ಮಾಹಿತಿಗಳು ಬಿಟ್ಕೊಟ್ಟಿಲ್ಲ. ಜಪಾನ್ನ ಪ್ರೈಮ್ ಮಿನಿಸ್ಟರ್ ಮೇಲೆ ಕೂಡ ಇದೇ ತರ ಗುಂಡಿನ ದಾಳಿ ಆಗುತ್ತೆ. ಅವರು ಕೂಡ ತಕ್ಷಣ ಸ್ಥಳದಲ್ಲೇ ಸತ್ತೋಗ್ತಾರೆ. ಅವರಿಗೂ ಕೂಡ ಒಂದು ಪರ್ಸನಲ್ ಅಜೆಂಡಾ ಇತ್ತಂತೆ, ಯಾರು ಸಾಯಿಸಿದ್ನಲ್ಲ ವ್ಯಕ್ತಿಗೆ ಒಂದೇನೋ ಪರ್ಸನಲ್ ಕಾರಣ ಇತ್ತಂತೆ, ಅವ್ರಿಗೆ ವೈಯಕ್ತಿಕವಾಗಿ ಅವ್ರ ಕಂಡ್ರೆ ಆಗ್ತಾ ಇರ್ಲಿಲ್ಲ ಏನೋ ಒಂದು ವಿಷಯಕ್ಕೆ, ಆ ಕಾರಣಕ್ಕೋಸ್ಕರ ಇದ್ರ ಗುಂಡಿನ ದಾಳಿ ಮಾಡಿ ಸಾಯಿಸಿದ್ನಂತೆ. ಇಲ್ಲೇನಾದ್ರೂ ಯಾಕೆ ಈ ಪರ್ಸನಲ್ ಅಜೆಂಡಾ ಇತ್ತಾ, ಏನಾದ್ರೂ ಯಾವ್ದಾದ್ರು ಈ ನಿಮ್ಗೆ ಟೆರರಿಸ್ಟ್ ಆಕ್ಟಿವಿಟಿಗಳು ಇರ್ತಾರೆ, ಟೆರರಿಸ್ಟ್ಗಳ ಸಂಘಟನೆಗಳು ಇರ್ತಾರೆ, ಅವ್ರೇನಾದ್ರೂ ಇದನ್ನ ಖುದ್ದು ಬಿಟ್ಟು ಮಾಡಿಸಿದ್ರ ಅನ್ನೋದು ಪ್ರಶ್ನೆ ಕಾಡ್ತಾ ಇದೆ. ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ತಾ ಇದ್ರೆ ನಮ್ಗನ್ಸುತ್ತೆ ಒಂದು ಸಿಕ್ಕಾಪಟ್ಟೆ ಪ್ಲಾನ್ ಆಗಿ ಇದು ಕೂತಿರ್ತಾನೆ ಅವನು, ಇವ್ರು ಬರ್ತಾರೆ, ನಾವು ಭಾಷಣಕ್ಕೆ ಯಾವಾಗ್ಲೇ ತಕ್ಷಣ ಸಾಯಿಸ್ಬೇಕು ಅನ್ನೋ ಪ್ಲಾನ್ ಅಲ್ಲೇ ಮಾಡಿ ತುಂಬಾ ದಿವಸದ ಪ್ಲಾನ್ ಮಾಡಿ ಮಾಡಿರೋ ತರ ಇದೆ ಇದು. ಇದರಿಂದ ಟ್ರಂಪ್ ಅವ್ರಿಗೆ ಪ್ಲಸ್ ಪಾಯಿಂಟ್ ಮೈನಸ್ ಪಾಯಿಂಟ್ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಆಗಿದ್ದ ಘಟನೆ ಅಂತೂ ಕ್ರೂರವಾಗಿತ್ತು, ಎಲ್ಲರೂ ನಾವು ಯಾವುದೇ ಕಾರಣಕ್ಕೂ ಖಂಡಿಸ್ತೀವಿ ಅದನ್ನ, ಹೌದು. ಆದ್ರೆ ಇವರಿಗೆ ಸಿಕ್ಕಾಪಟ್ಟೆ ಮೈಲೇಜ್ ಸಿಗುತ್ತೆ ಪೊಲಿಟಿಕಲಿ, ಅವ್ರ ಕಡೆ ಒಲವು ಜನರದ್ದು ಜಾಸ್ತಿ ಆಗ್ಬೋದು, ಸೆಂಟಿಮೆಂಟ್ ಆಗ್ಲಿ ಸಪೋರ್ಟ್ ಆಗ್ಲಿ ತುಂಬಾ ಜಾಸ್ತಿ ಆಗೋ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇದ್ರ ಜೊತೆಗೆ ಅಮೆರಿಕದ ಇವಾಗಿನ ಪ್ರೆಸಿಡೆಂಟ್ ಆದ ಜೋ ಬೈಡನ್ ಅವ್ರಿಗೆ ಸಿಕ್ಕಾಪಟ್ಟೆ ವಯಸ್ಸಾಗಿದೆ ಅಂತ ಕೂಡ ಟ್ರಂಪ್ ಅವರ ಭಾಷಣಗಳಲ್ಲಿ 2-3 ಬಾರಿ ಅವರು ವ್ಯಕ್ತಪಡಿಸ್ಯಾರೆ. ಈ ಬೈಡನ್ ಅವ್ರಿಗೆ ಯಾವ ಅಲ್ಲಿ ಮಂತ್ರಿಮಂಡಲ ಇರ್ತಲ್ಲ, ಅಲ್ಲಿ ಪ್ರೆಸಿಡೆಂಟ್ ಜೊತೆ ಯಾರು ಇರ್ತಲ್ಲ ಮಂತ್ರಿಗಳು, ಅವ್ರ ಹೆಸರುಗಳು ಕೂಡ ನೆನಪಾಗ್ತಿಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ವಯಸ್ಸಾಗಿದೆ, 60 ವರ್ಷಕ್ಕೆ ಎರಡೋ ಮಾಡೋ ಅಂತಾರಲ್ಲ ಆ ತರ ಹೋಗಿದೆ ಅಂತ ಕೂಡ ನ್ಯೂಸ್ ಬರ್ತಾ ಇದೆ. ಟ್ರಂಪ್ ಅವರು ಇದಕ್ಕೆ ನಾನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗೂ ಇನ್ನ 2 ದಿವಸಕ್ಕೆ ದೊಡ್ಡ ಪಬ್ಲಿಕ್ ಕ್ಯಾಂಪೇನ್ ಕೂಡ ನಡೀತಿದೆ. ರಿಪಬ್ಲಿಕ್ ಪಾರ್ಟಿಗೆ ಸಂಬಂಧಪಟ್ಟಿದ್ದ, ರಿಪಬ್ಲಿಕ್ ಪಾರ್ಟಿಯಿಂದಲೇ ನಿಲ್ತಿರೋ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಆ ಒಂದು ದೊಡ್ಡ ಕ್ಯಾಂಪೇನ್ ಹೀಗೆ ಒಂದು ದೊಡ್ಡ ಸಭೆನ ನಡೆಸ್ತಿದ್ದಾರೆ ರಿಪಬ್ಲಿಕ್ ಪಾರ್ಟಿ ಅವರು 2ರಿಂದ 3 ದಿವಸದಲ್ಲಿ. ಯಾವುದೇ ಕಾರಣಕ್ಕೂ ಡೊನಾಲ್ಡ್ ಟ್ರಂಪ್ ಅವರು ಇದಕ್ಕೆ ಮಿಸ್ ಮಾಡ್ಕೊಳ್ಳಲ್ಲ ಅನ್ಸುತ್ತೆ. ಚಿಕ್ಕ ಪುಟ್ಟ ಗಾಯ ಆಗಿರೋದ್ರಿಂದ ಅವರು ಕೂಡ ಇದಕ್ಕೆ ಭಾಗವಹಿಸಬಹುದು. ಇದರಿಂದ ಏನಾಗುತ್ತೋ, ಯಾರಿಗೆ ಹೆಲ್ಪ್ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಎಲೆಕ್ಷನ್, ಅಮೆರಿಕಾದ ಎಲೆಕ್ಷನ್ ಚಿತ್ರಣನೇ ಇದರಿಂದ ಬದಲಾಗುತ್ತೆ. 1981 ಅಲ್ಲಿ ಇದೇ ತರ ಪ್ರೆಸಿಡೆಂಟ್ ಎಲೆಕ್ಷನ್ ನಡಬೇಕಾದ್ರೆ ರೊನಾಲ್ಡ್ ರೇಗನ್ ಅನ್ನೋ ಒಬ್ಬ ಅಭ್ಯರ್ಥಿ ಕೂಡ ಪ್ರೆಸಿಡೆಂಟ್ ಎಲೆಕ್ಷನ್ಗೋಸ್ಕರ ಅಭ್ಯರ್ಥಿಯಾಗಿ ನಿಂತಿರ್ತಾರೆ. ಅವರಿಗೂ ಕೂಡ ಇದೇ ತರ ಗುಂಡಿನ ದಾಳಿ ಆಗುತ್ತೆ, ಅವರು ಕೂಡ ಜಸ್ಟ್ ಮಿಸ್ ಆಗ್ತಾರೆ. ಸಡನ್ ಆಗಿ ಅವರ ಸರ್ವೆ ಮಾಡಿದಾಗ ಅವ್ರು ಗೆಲ್ತಾರ ಇಲ್ವೋ ಅನ್ನೋ ಸರ್ವೆ ಮಾಡಿದಾಗ ಅವ್ರು ಸೋತ್ರು ಕೊನೆಗೆ. ಬಟ್ 22% ಅವರ ವಿನ್ ಆಗೋ ಕನ್ಸಿಸ್ಟೆನ್ಸಿ ಏನಿತ್ತು ಅವಾಗ ಕಮ್ಮಿ ಇತ್ತು ಪರ್ಸೆಂಟೇಜ್, ಸಡನ್ ಆಗಿ ಅವ್ರ ಗುಂಡಿನ ದಾಳಿ ಆದ್ಮೇಲೆ ಜಾಸ್ತಿ ಆಗುತ್ತೆ. ನಿಮ್ಗೆ ಗೊತ್ತಿಲ್ಲ, ಇದರಿಂದ ನೀವು ಅರ್ಥ ಮಾಡ್ಕೋಬೇಕು ಡೊನಾಲ್ಡ್ ಟ್ರಂಪ್ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ದೊಡ್ಡ ಪೊಲಿಟಿಕಲ್ ಮೈಲೇಜ್ ಇದರಿಂದ ಸಿಗುತ್ತೆ ಅಂತ. ಲಾಸ್ಟ್ ಟೈಮ್ ಅಲ್ಲಿ ಟ್ರಂಪ್ ವರ್ಸಸ್ ಬೈಡನ್ ಅಂತ ಫೈಟ್ ಕೂಡ ನಡೀತಿತ್ತು. ಹಾಗೂ ಪ್ರೆಸಿಡೆಂಟ್ ಎಲೆಕ್ಷನ್ ಅಲ್ಲಿ ಜೋ ಬೈಡನ್ ಅವರು ಸ್ವಲ್ಪ ಮಾರ್ಜಿನ್ ಅಲ್ಲಿ ಗೆದ್ಬಿಟ್ಟಿದ್ರು. ಟ್ರಂಪ್ ಅವರು ಸ್ವಲ್ಪ ಮಾರ್ಜಿನ್ ಸೋತಿದ್ರು ಕೂಡ ಇವಾಗ ಅವ್ರಿಗೆ ಒಂದು ಒಳ್ಳೆ ಅಮೌಂಟ್ ಮಾರ್ಜಿನ್ ಅಲ್ಲಿ ಗೆಲ್ಲೋ ಚಾನ್ಸಸ್ ಕೂಡ ಇದೆ. ಅಮೆರಿಕ ದೇಶ ಆಗ್ಲಿ ಇಬ್ಬಾಗ ಆಗ್ಬಿಟ್ಟಿದೆ, ಹಲವು ವಲಸಿಗರು ಬಂದಿದ್ದಾರೆ ಹಾಗೂ ಇಲ್ಲಿನ ಜನರು ಎಲ್ಲರೂ ಸೇರ್ಬಿಟ್ಟು ಬೇರೆ ಬೇರೆ ದೇಶದ ಜನರು ಕೂಡ ಸೇರಿರೋದ್ರಿಂದ ಸಿಕ್ಕಾಪಟ್ಟೆ ಭಾಗಗಳಿಗಾಗಿ ಡಿವೈಡ್ ಆಗೋಗಿದೆ. ಈ ಕಾರಣಕ್ಕೋಸ್ಕರ ಅಮೆರಿಕ ಆಗ್ಲೇ ತತ್ತರಿಸಿ ಹೋಗ್ಬಿಟ್ಟಿದೆ ಅಂತ ಹೇಳ್ಬೋದು. ಈ ಜೊತೆಗೆ ಇಷ್ಟು ದೊಡ್ಡ ದೇಶ, ಇಡೀ ನಮ್ಮ ಪ್ರಪಂಚಕ್ಕೆ ಬುದ್ಧಿ ಹೇಳೋ ದೇಶಕ್ಕೆ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಅಂದ್ರೆ ನಿಮ್ಗೆ ಅನ್ಸುತ್ತೆ? ಕಾಮೆಂಟ್ ಅಲ್ಲಿ ತಿಳಿಸಿ. ಎಲಾನ್ ಮಸ್ಕ್ ಕೂಡ ಟ್ವೀಟ್ ಮಾಡಿ ಹೇಳಿದ್ದಾರೆ, ಯಾರ್ಯಾರು ಸೆಕ್ಯೂರಿಟಿ ಭಾಗವಹಿಸಿದ್ರು ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ಟ್ರಂಪ್ ಅವ್ರಿಗೆ ಈ ತರ ಏಟ್ ಬೀಳಕ್ಕೆ ಯಾರ್ಯಾರು ಪೊಲೀಸರು ಕೂಡ ಅದರಲ್ಲಿ ಅವ್ರನ್ನ ನಿಯೋಜಿಸುತ್ತಾರೆ, ಪೊಲೀಸರು ಅವ್ರನ್ನ ಪ್ರೊಟೆಕ್ಷನ್ಗೋಸ್ಕರ ಅವರೆಲ್ಲರನ್ನು ಇವತ್ತಿಗೆ ಸಸ್ಪೆಂಡ್ ಮಾಡಬೇಕು, ಅವ್ರನ್ನೆಲ್ಲರನ್ನು ಕೆಲಸದಿಂದ ತೆಗೆದಾಕ್ಬೇಕು ಅಂತ ಕೂಡ ಇಲಾನ್ ಮಸ್ಕ್ ಅವರು ಟ್ವೀಟ್ ಮಾಡಿ ಹೇಳಿದ್ದಾರೆ. ಇದೆಲ್ಲ ಜೊತೆಗೆ ಅಮೆರಿಕದ ಎಲೆಕ್ಷನ್ ಕೂಡ ಹತ್ರದಲ್ಲಿರೋದ್ರಿಂದ ಹಲವಾರು ಇಂಪ್ಯಾಕ್ಟ್ ಈ ಇನ್ಸಿಡೆಂಟ್ ಇಂದ ಆಗ್ಬೋದು. ಇನ್ನ ಏನೇನು ಖಾತರತೆವಾಗುತ್ತೆ ಅನ್ನೋದು ಕೂಡ ನಮ್ಮ ಚಾನಲ್ ಅಲ್ಲಿ ನೋಡ್ತಾ ಇರಿ, ನಾನು ತಗೊಂಡ್ಬರ್ತಾ ಇರ್ತೀನಿ. ಹಾಗೆ ಕೂಡ ನಿಮ್ಗೆ ಕಮೆಂಟ್ ಅಲ್ಲಿ ತಿಳಿಸಿ ನೆಕ್ಸ್ಟ್ ಯಾವ ವಿಷಯ, ಯಾವ ಜಾಗ, ಈ ತರ ಯಾವ ತರ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ನಾನು ಮಾಹಿತಿ ತರಬೇಕು ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಚಾನಲ್ಗೆ ಹೋಗ್ತಾ ಹೋಗ್ತಾ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.